ಇಲ್ಲ ಬರ್ರಪ್ಪ, ಲೇ ಬೋರಜ ಬಾರ್ಲ, ಆಮೇಲೆ ಸುಲ್ಕಮ್ಮಿಂತೆ. ಏ ನೀನು ತಿಂಡಿ ಆರ್ಕಂತೈತಿ, ಈಗಲೇ ಆರ್ಕಂಡೈತೇನೋ. ಬರ್ರಿ ಬರ್ರಿ, ಚಿತ್ರಾನ್ನ ಇಡ್ಲಿ ತಂದಿದ್ದೀನಿ, ತಿನ್ ಬರ್ರಿ.
ಅಲ್ಲ ಗೌಡ್ರಿ, ಏ ಬಿಸ್ಲಾಗ್ತೈತೆ, ಆಮೇಲೆ ಸುಸ್ತಾದಂಗೆ ಆಕೈತಿ ಕಾಯಿ ಸುಲಿಯಕ್ಕೆ. ಇನ್ನೂ ಒಂದು ಐವತ್ತೈವತ್ತು ಕಾಯಿ ಸುಲ್ದು ಆಮೇಲೆ ತಿಂತೀವಿ. ಏನಪ್ಪ ಬೋರಜ್ಜ, ಈಗಲೇ ಉಣ್ಬೇಕೇ ಅಥವಾ ಆಮೇಲೆ ಉಂಬನ? ಲೇ ಸೀನಾ, ನಾನು ಹೊಟ್ಟೆ ಸಿತ್ಕಂಡ್ಲ. ನೀನು ಆಲೆನ ಹತ್ತುವರೆ ಆಗ್ತಾ ಬಂದೈತೆ, ಇನ್ನೂ ಉಮ್ದಂಗಿದ್ರೆ ಹಂಗಲ್ಲ, ಕಳವತ್ತದಂಗೆ ಆಕೈತಿ. ನೀನು ಬೇಕಾದ್ರೆ ಆಮೇಲೆ ಉಣ್ಣು, ನನ್ನ ಕೈಲಿ ಆಗಲ್ಲಪ್ಪ, ನಾನು ಉಮ್ತೀನಿ. ಏ ಏ ಬೋರಜ್ಜ, ಬದುಕಕ್ಕೋಸ್ಕರ ತಿನ್ಬೇಕಣಯ್ಯ, ತಿಂಬಕ್ಕೋಸ್ಕರ ಬದುಕಬೇಡ್ದು. ಆಹಾ ಹಾ, ಏನು ಇವತ್ತು ಒಂದಿನ ಹನ್ನೊಂದು ಗಂಟೆಗೆ ಉಂಡ್ರೆ ಏನು ತಪ್ಪಾಗ್ತೈತೆ ನಿನಗೆ? ಆ ನೀನು ನಾಟಕಾರ ನನ್ನ ಮಗ. ನಡಿ ಆತಿಗೇನು ಇಬ್ರು ಉಂಬನ. ಪಾಪ ಗೌಡ್ರು ನಮಗೋಸ್ಕರ ಟಿಫಿನ್ ಕೆರೆ ಹಿಡ್ಕೊಂಡು ನಿಂತ್ಕೊಂಡೇವ್ರೆ. ನಡಿ ತೊಳ್ಕ ನಡಿ ಉಂಬನ. ಲೇ ಲೇ ಸೀನಾ, ನಿಂದು ಬಿಸಿ ರಕ್ತ ಕಣಲ್ಲ, ನಿನ್ಗೇನು ಕಾಣಲ್ಲ. ನಮ್ಗೆ ಆಲೆ ವಯಸ್ಸಾಗೈತ್ ನೋಡು, ಒತ್ತೊತ್ತು ಗುಂಡ್ರೇನ ಬೇ ಎದ್ದೊತ್ನಾಗ ಒಂದು ಒಂಬತ್ತುವರೆ ಹತ್ತು ಗಂಟೆ ಹಂಗೆ ಉಂಡ್ರೆ ಸಮಾಧಾನ. ಇನ್ನೇನು ಮಧ್ಯಾಹ್ನದಾಗ ಉಂಬಲ್ಲ ನಾವು, ರಾತ್ರಿಗೆ ಒಂದು ಏಳುವರೆಗೆ ಉಂಡ್ಬಿಟ್ರೆ ಅಲ್ಲಿಗೆ ಸರಿ ಆದಂಗೆ ಆಕೈತಿ. ಹ್ಞೂ, ಏನನ್ನ ಎದ್ದೊತ್ನಾಗ ತಿಂಡಿ ಪಂಡಿ ತಿಂದ್ರೆ ಹಗುರವಾದಂಥವ ಇಡ್ಲಿನೋ ಉಪ್ಪಿಟ್ಟೋ ಚಿತ್ರನೋ ತಿಂದ್ರೆ ಮಧ್ಯಾಹ್ನದತ್ನ ಯಾತನ ಒಂದಿಟ್ಟು ಅನ್ನ ಪನ್ನ ಉಂಬಬೇಕು ಅನ್ನಿಸ್ತೈತೆ. ಏನು ಎದ್ದದ್ದಾಸ್ಕಿಲ್ಲ ಮುದ್ದೆ ಉಂಡ್ಬಿಟ್ರೆ ನಮ್ಮ ತಾಯಣೆ ಮಧ್ಯಾಹ್ನದ ಹಸಿ ಅಲ್ಲ. ಹ್ಞೂ, ಒಂದಿಟ್ಟು ಟೀನ ಯಾತನ ಒಂದಿಟ್ಟು ಕುಡಿದು ಬಿಟ್ರೆ ಅಲ್ಲಿ ಸರಿ ಆದಂಗೆ ಆಕೈತಿ. ಒಂದೆರಡು ಕಡಲೆಕಾಯಿ ತಿಂದ್ಬಿಟ್ಟು ನೀರು ಕುಡಿದ್ರೆ ಹೊಟ್ಟೆ ತುಂಬ್ದಂಗೆ ಆಕೈತಿ. ಹ್ಞೂ, ನಿಂದು ಹೆಂಗ ಬಿಸಿ ರಕ್ತ ಕಣಪ್ಪ, ನೀನ್ ತಡ್ಕಂಚ ನಮ್ಮ ಕೈಲಿ ಆಗಲ್ಲ.
ಲೇ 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 ಬೋರಜ್ಜ, ಲೇ ಸೀನಪ್ಪ, ಸಾಕು ನಿಲ್ಲಿಸ್ರಲ್ಲ. ಏ ನಿನ್ನ ಬರೀ ಲಾ ಹೊಡ್ಕೊಂಡು ಆಗಿಂದ ಅವನ ಮೇಲೆ ಇವನು ಹೇಳೋದು, ಇವನ ಮೇಲೆ ಅವನು ಹೇಳೋದು. ಏ ಬ್ರೈಲೇ ಹೊಟ್ಟೆ ಸ್ಥಿತಿ ನನಗೂ. ಹ್ಞೂ, ಉಂಡು ನಾನಿನ್ನು ಮಾತ್ರ ನುಂಗ್ಬೇಕು, ಬಿ ಪಿ ಶುಗರ್ನವ. ನಿಮ್ಗೋಸ್ಕರ ಕಾಯ್ಕೊಂಡು ನಿಂತ್ಕೊಂಡಿದ್ದೀನಿ ಇಲ್ಲಿ. ಇಬ್ರು ಲಾಯರ್ಗಳು ಮಾತಾಡ್ದಂಗೆ ಮಾತಾಡ್ಕೊಂಡು ನಿಂತ್ಕೊಂತಾರೆ ಏನು ದೊಡ್ಡದಾಗಿ. ಏ ಬ್ರೈಲೇ ಉಂಡೋಗದೆ ಬದುಕು ಮಾಡ್ಕೊಂಬಿಂತ್ರಿ. ಆಗಿಂತೂ ಕಾಯ್ತಾ ಇದ್ದೀನಿ, ನನ್ನ ಮಕ್ಕಳು ಅವನ ಮೇಲೆ ಇವನು, ಇವನ ಮೇಲೆ ಅವನು ಹೇಳ್ಕೊಂಡು ಕತೆ ಹಾಕ್ತಾ ಇದ್ದಾರೆ. ಬರೋ ಉಣು ಬರೋ, ನನಗೂ ಹೊಟ್ಟೆ ಹಸ್ತೈತೆ, ತಡ್ಕೊಂಬಕ ಅಲ್ಲ. ಅವು ಇಡ್ಲಿ ತಂದಿದ್ದೀನಿ, ಇಡ್ಲಿ ತಣ್ಣಗಾದ್ಮೇಲೆ ತಿಂಬಕ್ಷೆ ಇರ್ತವೆ. ಬರ್ರಿ ಬರ್ರಿ, ರಪ್ನ ಉಂಡು ಹೋಗಿ ಬದುಕು ಮಾಡ್ಕೊಂಬಿಂತ್ರಿ.
ಆಯ್ತು ಗೌಡ್ರಿ, ಒಂದು ರವಟ್ ಸಮಾಧಾನ ಆಯ್ತು, ಬರ್ತೀವಿ. ಓ, ನೀವೇನು ಯಾಕೋ ಇವತ್ತು ನಮ್ಮ ಮೇಲೆ ರೇಗ್ತಾ ಇದ್ದೀರಪ್ಪ? ನಮ್ಮ ಗೌಡ್ರು ಯಾಕೋ ನಮ್ಮ ಮೇಲೆ ರೇಗ್ತಾ ಇದ್ದಾರೆ. ಹಾಂ, ಯಾಕೋ ಗೌಡ್ರಿ, ನಾವೇನ ತಪ್ಪು ಮಾಡಿದೀವ? I am really very sorry for this late. ಆಯಿತು, ನಮ್ಗೆ ಊಟ ಕೊಟ್ಟು ಬಿಡಿ, ಊಟ ಮಾಡ್ತೀವಿ, ತಿಂಡಿ ತಿಂತೀವಿ. ಬರೋಜ ನಡೆಯಜ ಹೋಗೋಣ, ಯಾಕೋ ಗೌಡ್ರು ಗರಂ ಆಗಿ ಬಿಟ್ಟೆ ಅವ್ರೆ.
ಲೇ ಲೇ ಬೋರಜ, ಹೋಗ ಸಿಪ್ಪೆ ಮಟ್ಟಕ್ಕೆ ಕೋಣಿಜ್ಜಲ್ಲ, ಎದ್ ಬರ್ಲ ಈ ಕಡೆಗೆ, ಯಾತನ ಇದ್ದ ಹುಳ ಅಪ್ಪಡೆ. ಏ ನೀನ ಈ ಕಡೆ ಬೈಲ್ನ ಕುಕ್ಕಮತ್ ಬಿಟ್ಟು ಹೋಗಿ ಆ ಸಿಪ್ಪೆ ಮಟ್ಟಕ್ಕೆ ಕುಂತವ್ನಿ. ಬಾರ ಈ ಕಡೆ, ಅವ್ನು ಸೀನಪ್ಪ ಕುಂತವನಲ್ಲ ಅಲ್ಲಿ ಕುಕ್ಕ ಬಾರ್ಲ.
ಏ ಬಾರಾಜು, ಆಮೇಲೆ ಜರಿ ಪರಿ ಮೊಂಡ್ರಗಪ್ಪೆ ಶೇಳು ಪಾಳು ತಿಕ್ಕ ಕಡ್ದವ. ಆಮೇಲೆ ಬೈ ಈ ಕಡೆ ಕುಗ ಬಾ. ಆ, ಈ ಕಡೆ ಜಾಗಿಲ್ವೇ? ಆಹಾ, ಊರಿಗೆ ಒಂದು ದಾರಿ ಆದ್ರೆ ಇವ್ ಬೋರಜ್ಗೆ ಒಂದು ದಾರಿ. ಬರಜ ಈ ಕಡೆ ಇಲ್ಲಿ ಕುಕ್ಕುರ್ಸ್ಕ ಬಾ ಇಲ್ಲಿ. ನೀವು ಹೋಗ್ಬಿಟ್ಟು ಚೀಪೆ ಮಟ್ಟೆ ಮ್ಯಾಕ್ ಕುಂತವನ್ ಯಾಕಾರೆ ಹೊಡಿ ಐಕಿ ಯಾತನ ತಿಕ್ಕಿಕ ಕಡೀಲಿ ಅಂತಾನೆ. ಬರಜು ಥೂ, ಇವು ಪಾಸ್ಕೋಲೋಗ ಇವು ಸೀನಪ್ಪಗ ಅದು ಏನೋಪ್ಪ ನನ್ನ ಮೇಲೆ ಅದು ಏನು ಸಿಟ್ಟೈತೋ ಏನೋ, ಯಾವಾಗಲೂ ಕೆಂಡ ಕಾರ್ತಾನೆ ಇರ್ತಾನೆ. ತಡೆಯಲ್ಲ, ಬತ್ತೀನಿ ಅಲ್ಲಿಗೇನ. ಹ್ಞೂ ತತ್ತರಿ ಗೌಡ್ರೆ, ಒಂದು ಉಂಡು ಬೋಡೋಣ. ಏನು ತಂದಿದ್ದೀರಾ? ಇಡ್ಲಿನೂ ಚಿತ್ರಾನ್ನ ತಂದಿದ್ದೀರಾ ಅಂತ ಹೇಳಿರಿ. ಕೊಡ್ರಿ ಇಡ್ಲಿ ಕೊಡ್ರಿ ಮೊದಲು.
ಹ್ಞೂ ತಿಂದ್ರಲ್ಲ, ಇನ್ನೊಂದು ಇಡ್ಲಿ ಇದೆ ಕೊಡು, ಹಾಕಿಸ್ಕೊಂಡು ತಿಂದ್ರು ಒಂದೇನ್ ಕಬೇಡ್ರಿ. ಹಾಂ, ಬೋಂಡ ಹಾಕಿರ್ಲಿಲ್ಲ ಕಳ್ಳ ಯಾಕ ಇವತ್ತು? ಏ, ಎಣ್ಣೆ ಮುಗ್ದಿತ್ತು ಇವತ್ತು, ಬೋಂಡ ಹಾಕಾಕ ಹಾಕ್ಲಿಲ್ಲ. ಕಡಲೆ ಹಿಟ್ಟು ಬೇರೆ ಮುಗ್ದಿತ್ತು ಅಂತಂದ್ಲು ಚಂದ್ರಮ್ಮ, ಅದಕ್ಕೆ ಇಡ್ಲಿ ತಂದಿದ್ದೀನಿ. ಆ, ಇಡ್ಲಿ ತಿಂದಿರಾದ್ಮೇಲೆ ಚಿತ್ರಾನ್ನ ಐತೆ, ಚಿತ್ರಾನ್ನ ಹಾಕಿಸ್ಕೊಳ್ರಿ ಹೆಂಗ. ಇನ್ನೊಂದು ಇಡ್ಲಿ ತಿಂದ್ರಿ ಇದಾದ್ಮೇಲೆ. ಹಾಂ.
ತಿಂಬೋದ್ರ ಬಗ್ಗೆ ನೀವು ಟೆನ್ಷನ್ ಮಾಡ್ಕೋಬೇಡ್ರಿ, ನಾವು ತಿಂತೀವಿ. ಒಂದೊಂದೇ ಇಡ್ಲಿ ಸಾಕು ಗೌಡ್ರೆ ನಮಗೆ. ಹಾಂ, ಈ ಜಾಸ್ತಿ ಇಡ್ಲಿ ತಿಂದ್ಬಿಟ್ರೆ ಹಿಟ್ಟು ರಾತ್ರಿ ಹೊತ್ನಾಗೆ ನೆನ್ಸಿಕ್ಕಿರ್ತಾರೆ ನೋಡ್ರಿ ಇಡ್ಲಿ ಮಾಡಾಕಿ, ಉಳಿದೇ ಬಂದಂಗೆ ಹಾಕವಿ. ಅದಕ್ಕೆ ಸಾಕು ಒಂದೊಂದೇ ಇಡ್ಲಿ, ಆಮೇಲೆ ಬೇಕಾದ್ರೆ ಒಂದೊಂದು ಹಾಫ್ ಚಿತ್ರಾನ್ನ ತಿಂದ್ಬಿಡ್ತೀವಿ. ಕುಕ್ಕಡ್ರಿ ಗೌಡ್ರೆ, ನೀವು ಉಂಡು ಬಿಡ್ರಿ ಒಂದೇ ಸಲಿನ ಸರಿನೇ ಹಾಕಿ ಎಲ್ಲರೂ ಜೊತೆಗೆ ಉಂಡು ಬಿಡೋಣ ಕುಕ್ಕಡ್ರಿ. ಅಲ್ಲ ಗೌಡ್ರೆ, ನೀವು ಆ ಚಂದ್ರಮ್ಮ ನೋಟ್ಲಿಗೆ ಯಾಕೆ ಹೋದ್ರಿ ತಿಂಡಿ ತರಕ್ಕೆ? ಆ ತಿಮ್ಮಣ್ಣ ಹೋಟ್ಲಿಗೆ ಹೋಗಿದ್ರೆ ಇಡ್ಲಿ ಹಂಗೆ ಬಂಗಾರದಂಗಿರವು. ಹಾಂ, ಇವು ಈಗ ಚಂದ್ರಮ್ಮ ಅಂದ್ರೆ ಒಟ್ಟು ಅಡಿಸ್ಲಿ ಅವಳು. ಹ್ಞೂ, ಚಂದಕ್ ಮಾಡಲ್ಲ. ಅವ್ನು ತಿಮ್ಮಣ್ಣ ಇದೊಂದು ಸಿಸ್ಟಮ್ ಆಗಿ ಚೆನ್ನಾಗಿ ಮಾಡ್ಕೊಡೋನು. ಅಲ್ಲಿ ಬೋಂಡನೂ ಸಿಗವು, ಪಲಾವು ಎಲ್ಲ ಸಿಗೋದು. ನೀವು ಅಲ್ಲಿಗೆ ಹೋಗೋದ್ ಬಿಟ್ಟು ಈ ಅಮ್ಮಂತ ಕೊಡೋಗಿದ್ರಿ ಯಾಕನ?
ಲೇ, ಇವತ್ತು ಯಾಕ ತಿಮ್ಮಣ್ಣ ತೆಗ್ದಿರಲ್ ಕಳ್ಳ ಅಂಗಡಿನ, ಹೋಟ್ಲು ಬಾಗಿಲು ತೆಗ್ದಿರಲ್ ಕಣ ಯಾಕನ? ಹ್ಞೂ, ಹೆಂಡ್ತಿಗೆ ನಾನು ಚೆನ್ನಾಗಿರ್ಲಿಲ್ವಂತೆ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ಇವತ್ತು ಹೋಟ್ಲು ರಜಾ ಮಾಡಿದ್ದ, ಅದಕ್ಕೆ ಚಂದ್ರಮ್ಮನ್ ತಕೋಯ್ದು ಅಲ್ವಲ್ಲ. ನಾವೆಂದನ ಚಂದ್ರಮ್ಮನ ಹೋಟ್ಲ ಉಂಡಿದೀವಿ. ಏ ನೀನು ಏನಂದ್ರೆ ಇವತ್ತು ಗೊತ್ತಿರ್ಲಿಲ್ಲ ಅಂತ ಅಮ್ಮನ್ ತಕ ತಂದಿರೋದು ಅಷ್ಟೇನ. ಹ್ಞೂ, ಇವತ್ತು ಒಂದಿನ ತಿಂದ್ರೆ ಏನಾಗಲ್ಲ.
ಅಲ್ಲ ಗೌಡ್ರಿ, ಈ ಬೋರಜ್ಜ ಇದನ್ನಲ್ಲ ಬೋರಜ್ಜ, ಆಹಾ ನಸ್ಕುನಿಕಾಯಿ ನನ್ನ ಮಗ. ಹಾ, ಅಪೂಟ ದುಡ್ಡಿಲ್ದಾಗ ಚಂದ್ರಮ್ಮಂತಕ್ಕೆ ಓಡೋಗ್ತಾನೆ. ಚಂದ್ರಮ್ಮ ನಂತ ದುಡ್ಡಿಲ್ಲ ಇವತ್ತು ಸಾಲ ನಿಲ್ಲಿಸ್ತೀನಿ, ಒಂದು ಇಡ್ಲಿ ಕೊಡು, ಆ ಚಿತ್ರಾನ್ನ ಕೊಡು, ಒಂದು ಅರ್ಧ ಟೀ ಕೊಡು ಅಂತ ಹೇಳ್ಬಿಟ್ಟು ಚಂದ್ರಮ್ಮಂತಕ್ಕೆ ಹೋಗೋ ನನ್ನ ಮಗ ಇವನ್ ಬೋರಜ್ಜ. ಇವತ್ತು ಚಂದ್ರಮ್ಮನ ಅಂಗಡಿ ಚೆನ್ನಾಗಿರಲ್ಲ, ಆಯಮ್ಮ ಚೆನ್ನಾಗಿ ಮಾಡಲ್ಲ, ಗಬ್ಬು ಗಲೀಜು ಅಂತ ಮಾತಾಡ್ತಾನೆ. ಹಾ, ಏಯ್ ಬೋರಜ್ಜ, ಸಾಲ ಕೊಟ್ಟು ಉಂಬಕ್ಕಿಕ್ತಾಳಲ್ಲ ಅಮ್ಮ, ಆ ಕೃತಜ್ಞತೆನಾದ್ರೂ ಇರಬೇಕು ನಿನಗೆ. ಹಾ, ಏನಾಗಿಲ್ಲ ಹೇಳ್ರಿ ಗೌಡ್ರಿ, ಇಡ್ಲಿನೂ ಚೆನ್ನಾಗಿ ಇದಾವೆ, ಎಲ್ಲ ಚೆನ್ನಾಗಿ ಇದಾವೆ. ನೀವು ಕುತ್ಕೊಂಡು ತಿಂದ್ರಿ ಹೇಳ್ತೀನಿ. ಇವ್ ಬೋರಜ್ಜ ಮಾತು ಕಟ್ಕೊಂಬಿಟ್ರೆ ತಲೆ ಮನೆ ತೆಗೆದು ಬಿಡ್ತಾನೆ ಅವನು. ಹ್ಞೂ, ಏನು ದಿನ ತಿಂಬತ್ತಾಗ ರುಚಿ ಅಂತ ತಿನ್ನಜ ಸುಮ್ಮನು.
ಲೇ ಲೇ ಸೀನಾ, ಇವನು ರಾಮಣ್ಣ ಸಿಕ್ಕಿದ್ದ ಕಳ್ಳ ಎದ್ದಾಗ ಆ ಊರಾಗಾಸಿ ತಿಂಡಿ ತಗೊಂಬರ್ಬೇಕಾರೆ ರಾಮಣ್ಣ ನಿಮ್ಮ ಅಪ್ಪಯ್ಯ ಸಿಕ್ಕಿದ್ರು. ಕಾಯಿನ ಇಲ್ಲೇ ಕೊಡ್ತೀಯ, ಯಾರನ್ನ ಬಂದ್ರೆ ವ್ಯಾಪಾರಕ್ಕೆ ಬಂದ್ರೆ ಕೊಡ್ತೀಯ ಅಂತ ರಾಮಣ್ಣ ಹೇಳ್ದ. ಆ, ನಾನು ವ್ಯಾಪಾರ ಕೊಡೋಣ ಅನ್ಕೊಂಡಿದ್ದೆ. ನಿಮ್ಮ ಅಪ್ಪ ಇದ್ದನು, ಏ ಬೇಡ ಗೌಡ್ರೆ ಇಲ್ಲಿ ಕೊಡಬೇಡ್ರಿ, ಆಳುಗಳೇ ಕೇಳ್ತಾರೆ, ಕಮ್ಮಿ ರೇಟಿಗೆ ತಗೊಂಡೋಕರ್ ಇಲ್ಲಿ, ಆ, ಬೇಕಾದ್ರೆ ಒಂದಿನ ಲೇಟ್ ಆದ್ರೂ ಪರವಾಗಿಲ್ಲ, ಸಿರಾಕೋ ತುಮಕೂರ್ಗೋ ತಗೊಂಡೋಗ್ಬಿಡ್ರಿ ಮಾರ್ಕೆಟ್ಗೆ ಅಂತ ಹೇಳಿರು. ಏನೆಲ್ಲ ಮಾಡೋದು ಸೀನಪ್ಪ ಈಗ? ಹಾಂ, ಕಾಯಿ ಇಲ್ಲೇ ಕೊಡೋಣ ಇಲ್ಲ ಮಾರ್ಕೆಟ್ಗೆ ಹೋಗೋಣ?
ಅಲ್ಲ ಗೌಡ್ರೆ, ನಮ್ಮ ಅಪ್ಪ ಏನು ಹೇಳ್ತೇಳು, ನನಗಿನ್ನೂ ನಮ್ಮ ಅಪ್ಪ ಈಗ ಅನುಭವ ಜಾಸ್ತಿ ಈ ವಿಚಾರದಾಗಿ. ಹಾಂ, ಅಪ್ಪ ಏನು ಅಂತು?
ಅದೇ ನಿಮ್ಮ ಅಪ್ಪ ರಂಗಜ್ಜಿನೇನಂದ ಅಂದರೆ ಇಲ್ಲಿ ಕೊಡಬೇಡ್ರಿ ಗೌಡ್ರೆ, ಸ್ಯಾನ್ ಇದು ಸ್ಯಾಂತ್ಗೂ ಮಾರ್ಕೆಟ್ಗೆ ಹಾಕಿ ಬಿಡ್ರಿ, ಇಲ್ಲಾಂದ್ರೆ ರೇಟ್ ಕಮ್ಮಿ ಕೂಗ್ತಾರೆ ದಲ್ಲಾಳಿಗಳು, ಆವಳಿ ಹಂಗೆ ಹಿಂಗೆ ಅಂತ ಅಂದ. ಅದಕ್ಕೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಪ್ಪ.
ಇಲ್ಲ, ನಮ್ಮಪ್ಪ ಹೇಳ್ದಂಗೆ ಮಾಡ್ರಿ. ಯಾಕಂದರೆ ಇಲ್ಲಿ ನಮ್ಮ ತಗೊಂಡೋದರು ಸಂತೆಗೂ ಮಾರ್ಕೆಟ್ನಾಗೂ ಒಂದು ಎರಡು ಡಬಲ್ ರೇಟಿಗೆ ಮಾರ್ಬಿಡ್ತಾರೆ. ಅದಕ್ಕೆ ಏ ಒಂದು ಸಾವಿರ ಆಟೋ ಬಾಡಿಗೆ ಖರ್ಚಾದ್ರೆ ಆಗ್ತೈತೆ ಅಷ್ಟೇ, ಇನ್ನೇನಿಲ್ಲ. ಅಯ್ಯ, ಅರ್ಥ ಆಯ್ತಾ? ನಾನು ಹೇಳೋದು ಅರ್ಥ ಮಾಡ್ಕೊಳ್ರಿ. ನಮ್ಮಪ್ಪ ಈಗ ಕರೆಕ್ಟಾಗಿ ಹೇಳೈತೆ. ನೀವು ತುಮಕೂರಿಗೆ ತಗೊಂಡೋಗ್ರಿ ಗೌಡ್ರೆ, ತುಮಕೂರಿಗೆ ಹೋಗ್ಬೇಡ ಅನ್ಬೇಕಾರೆ. ಹ್ಞೂ, ನಾನು ಬರ್ತೀನಿ ನಿಮ್ಮ ಜೊತೆಗೆ ಆಟೋದಾಗೆ, ತುಮಕೂರಿಗೆ ಹೋಗ್ಬೇಡ ನಡೀರಿ. ಯಾಕೆ ಕೊಡ್ತೀರಿ ಇಲ್ಲಿ? ಹಾಂ, ಅಗ್ಗವಾಗಿ ಕೇಳ್ತಾರೆ, ಊರುಗಳಾಗ ಬಂದ್ಬಿಟ್ರೆ ಅಗ್ಗವಾಗಿ ಕೇಳ್ತಾರೆ, ನಮಗೂ ಖರ್ಚು ಬರ್ತೈತೆ, ಹಾಂ, ಆಳುಗಳ್ನು ಕರ್ಕೊಂಬರ್ಬೇಕು, ಟ್ಯಾಕ್ಟ್ರಿ ಬಾಡಿಗೆ, ಟೆಂಪೋ ಬಾಡಿಗೆ, ಆ ಬಾಡಿಗೆ ಈ ಬಾಡಿಗೆ ಅಂತ ಹೇಳ್ಬಿಟ್ಟು ಅಗ್ಗವಾಗಿ ಕೇಳ್ತಾರೆ. ಅದಕ್ಕೆ ಸಿರಾಕಾದ್ರೂ ಸರಿ ತುಮಕೂರ್ಗಾದ್ರೂ ಸರಿ ಮಾರ್ಕೆಟ್ಗೆ ಹಾಕಿ ಬಿಡೋಣ ಕಾಯಿನ. ಹೆಂಗ ಏನು ಸಣ್ಣ ಪುಟ್ಟ ಕುಂಟ ಕುಲ್ಡ ಇರ್ತಾವಲ್ಲ ಇವು ಕುಲ್ಟ್ಗಳ್ನಂತವು, ಹಾಂ, ಸಣ್ಣ ಕಾಯಿಗಳ್ನ ಅವನ್ ಬೇಕಾರೆ ಬೆಂಚೆ ಸಂತಿಗೆ ತಗೊಂಡೋಗೋಣ ಮುಂದಿನ ವಾರ. ಹೆಂಗ ಗೌಡ್ರೆ? ಹ್ಞೂ,
ಉಕಣಲೆ ಉಕಣಲೆ ಹಂಗೆ ಮಾಡೋಣ. ಆ, ಚಿತ್ರಾನ್ನ ಹಾಕಿಸ್ಕೊಡ್ರಲ್ಲ ಇನ್ನ, ಆ, ನಾನು ಕುಕ್ಕಂತೀನಿ ತಿಂಬಕ್ಕೆ ಚಿತ್ರಾನ್ನ ಹಾಕಿಸ್ಕೊಡ್ರಿ.
ಆಹಾ ಹಾ ಗೌಡ್ರೆ, ಚಿತ್ರಾನ್ನನ ಬಡವ್ರ ಬಿರಿಯಾನಿ ಎಂಬುದ್ರಲ್ಲಿ ತಪ್ಪೇನಿಲ್ಲ ಗೌಡ್ರೆ. ಹಾಂ, ಚಿತ್ರಾನ್ನದ ಮಜಾನೇ ಬೇರೆ. ಅದ್ರಾಗೂ ಕಡಲೆ ಬೀಜ ಜಾಸ್ತಿ ಹಾಕಿಬಿಟ್ಟು ಚಿತ್ರಾನ್ನ ಮಾಡಿದರೆ ತಿಂತ ತಿಂತ ತಿಮ್ಮಂಗಾಕೈತಿ ಗೌಡ್ರಿ. ಹ್ಞೂ, ಬಡವರ ಬಿರಿಯಾನಿ ಚಿತ್ರಾನ್ನ ನೀನು ಏಟು ತಿಂದರೂ ಬೇಜಾರಾಗಲ್ಲ. ಹ್ಞೂ, ಇದ್ರ ಮುಂದೆ ಬೇರೆ ತಿಂಡಿಗಳೆಲ್ಲನ ಅವೆಲ್ಲ ಏನಂತ ಹಿಡಿಸಲ್ಲಪ್ಪ. ರಾತ್ರಿ ಅನ್ನ ಉಳಿದ್ಬಿಟ್ಟು ಬೆಳಿಗ್ಗೆ ಒಗ್ಗರಣೆ ಹಾಕ್ತಾರಲ್ಲ, ಅದು ಹಂಗೆ ಚೆನ್ನಾಗಿರ್ತೈತಿ ನೋಡು. ಚಂದ್ರಮ್ಮ ನೋಟ್ಲ ಊಟ ಚೆನ್ನಾಗಿಲ್ಲ ಅಂತ ನೀವು ಬೋರಾಜ ಚಿತ್ರಾನ್ನ ಮಾತ್ರ ಬಾಯಿ ನೀರು ಬರಂಗೈತ್ ಗೌಡ್ರೆ. ಕಡಲೆ ಬೀಜ ಜಾಸ್ತಿ ಜಾಸ್ತಿ ಹಾಕ್ಯಾವಳ ಯಮ್ಮ, ಚೆನ್ನಾಗಿರ್ತೈತಿ. ಏ ಬೋರಾಜ, ಚಿತ್ರಾನ್ನ ಚೆನ್ನಾಗಿಲ್ವೇನಾಜ? ಎಲ್ಲ ಏನ್ ತಿಂಡಿ ತೆಗಿಯಲೇ, ಹಸಿರು ಮೆಣಸಿನ್ಕಾಯಿ ಹಾಕಿರ್ತಾರೆ ಜಾಸ್ತಿನ. ಹಾ, ಅವ್ನ್ ತಿಂದ್ರೆ ಹೊಟ್ಟೆ ಉರಿ ಹತ್ಕೊಂತೈತೆ, ತೇಗ ಬತ್ತಾವ ಬರೇ ಗೋ ಓ ಅಂತಾನ, ಗ್ಯಾಸ್ಟ್ರಿಕ್ ಆದಂಗೆ ಆಕೈತಿ. ತಿಂಡಿನೇ ಇಡ್ಸಲ್ ಕಣಪ್ಪ ನನಗಂತೂ. ಹ್ಞೂ, ಬೇಕಾದ್ರೆ ಒಂದು ಮುರುಕ್ ಮುದ್ದೆ ಇಕ್ಕಿಬಿಟ್ರೆ ನಿಮ್ದೇ ಉಂಡು ಬಿಡ್ತೀನಿ. ಈ ತಿಂಡಿ ಪಂಡಿ ತಿಂಬಕ್ ಸೇರಲ್ಲ. ಹ್ಞೂ, ಕೇಳಿಸ್ಕೊಂಡ್ರೇನ್ರಿ ಗೌಡ್ರಿ, ಕೇಳಿಸ್ಕೊಂಡ್ರೆ? ಈ ಹಳ್ಳಿಗಳಗೆ ಬೋರಾಜಿನಂತಾರೆ ಜಾಸ್ತಿ ಜನ ಇರೋದು. ಆ, ತಿಂಡಿ ಮಾಡಕ್ಕಿಲ್ಲ, ನನಗೊಂದು ಮುರುಕ್ ಮುದ್ದೆ ಬೇಕು, ನನಗೆ ಮುರುಕ್ ಮುದ್ದೆ ಬೇಕು ಅಂತಾರೆ. ಈ ವಯಸ್ಸಾದವ್ರು ಇರ್ತಾರಲ್ಲ ಮನೆಗೊಳಗೆ, ಅಬ್ಬಬ್ಬಬ್ಬ ಅವರೊಂದು ನಾಟಕ ಮಾಡ್ತಾರೆ ನಾಟಕ ಮಾಡ್ತಾರೆ ಅಂದ್ರೆ ಅಷ್ಟಿಷ್ಟಲ್ಲ. ತಿಂಡಿ ಮಾಡ್ದಾಗೆಲ್ಲ ಬರೀ ಅವನ್ನೇನ, ಏ ಇದೊಂದು ಚಿತ್ರಾನ್ನ ತಿಂಬಕ್ ಸೇರಲ್ಲ, ನಮ್ಮ ಮನೆಗೆ ದೋಸೆ ಮಾಡ್ಯವ್ರೆ ದೋಸೆ ತಿಂಬಕ್ ಸೇರಲ್ಲ, ಅಮ್ಮಣಿ ಒಂದು ಮುರುಕ್ ಮುದ್ದೆ ಕೊಡಮ್ಮ, ಅಮ್ಮಣಿ ಒಂದು ಮುರುಕ್ ಮುದ್ದೆ ಮಾಡಮ್ಮ ಅಂತ ಹೇಳ್ಬಿಟ್ಟು ನಾಟಕ ಮಾಡ್ತಾರೆ. ಘನವಾಗಿ ತಿಂತಾರೆ, ಚಿತ್ರಾನ್ನನಾಗಲಿ ದೋಸೆನನ್ನಾಗಲಿ ಉಪ್ಪಿಟ್ಟನ್ನಾಗಲಿ ತಿಂತಾರೆ. ಆದರೆ ಅದೊಂದು ಮಾತು, ನನಗೊಂದು ಮುರುಕ್ ಮುದ್ದೆ ಬೇಕಣಮ್ಮ ಅಂತಾನೆ. ಏಯ್ ಬರಜ, ಸುಮ್ಮನೆ ತಿನ್ನಾಜ, ಏನಾಗಲ್ಲ. ಅದೆಷ್ಟೋ ಜನಕ್ಕೆ ಉಂಬಾಕ ಅನ್ನನೇ ಇಲ್ಲ, ನಮಗೆ ಕೈ ತುಂಬ ಅನ್ನ ಐತೆ ತಿಂಬಾಕಿ, ಸುಮ್ಮನೆ ತಿನ್ಬೇಕು. ಉಸಿರು ಬಿಟ್ರೆ ನಾನು ಮೊದಲೇ ನಾನು ಗೊತ್ತಲ್ಲ ನಾನು, ಅಯ್ಯೋ ಮುದ್ದೆ ಬೇಕಂತ ಮುದ್ದೆ ಹಂಗಾರೆ ಹೋಜ ಮಂತ ಕೊಂಡು ಬಾ ಹೋಗಿ ಮುದ್ದೆನ ಬಂದ್ಬಿಟ್ಟ ಇಲ್ಲಿ ವಜೇಳಾಕಿ.
ಲೇ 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 ಸೀನಾ, ಉಂಡ್ರಲ್ಲ ಸುಮ್ಮನ. ಲೇ ಬೋರಜ್ಜ, ಏ ಮುದ್ದೆ ತರಕಾಕೈತೆ ಅಲ್ಲ ಇವಾಗ. ನಮ್ಮ ಮನೆಯವ್ರು ಚೆನ್ನಾಗಿದ್ದಿದ್ರೆ ಮುದ್ದೆ ತೊಳಸ್ಕೊಂಡು ಕೊಡಾರ್ ಕಣಲ್ಲ. ಹ್ಞೂ, ಆ, ತಿಂಡಿ ಅಂತ ಕೊಡ್ತಿರ್ಲಿಲ್ಲ, ಮುದ್ದೆ ಸಾರೆ ಕೊಟ್ಟು ಕಳ್ಸೋರು. ಏನು ಮಾಡ್ತೇವೆ, ಒಂದಿಟ್ಟು ಎಡಗಲ ಆಯ್ತು ಇವತ್ತು. ನಾಳೆಗೇನೋ ಒಂದು ವ್ಯವಸ್ಥೆ ಮಾಡಿಸಿ ಬಸ್ಸಾರೊಂದೂ ಅಲ್ಲ ಸೊಪ್ಪಿನ ಸಾರೊಂದೂ ಮುದ್ದೆ ಮಾಡಿಸ್ತೀನಿ. ಈಗ ಉಂಡ್ರಪ್ಪ, ಈಗ ಇನ್ನೇನು ಇನ್ನೇನು ಮಾಡೋಕ್ಕಾಗಲ್ಲ. ಇವತ್ತೊಂದಿನ ಹೋಟ್ಲು ಊಟನ ಅಡ್ಜಸ್ಟ್ ಮಾಡ್ಕೊಳ್ರು. ಆ, ನೀನು ದಿನ ಮುದ್ದೆ ಅಂದ್ರೆ ಎಲ್ತತ್ತಿಯಲ್ಲ ಸ ಬೋರಾಜ ನೀನು. ಏ, ಎಡಗುಲಾದ ದಿನ ಒಂದಿಟ್ಟು ಅರ್ಜೆಂಟ್ ಮಾಡ್ಕೋಬೇಕಪ್ಪ. ದಿನ ಮುದ್ದೆ ಮುದ್ದೆ ಅಂದ್ರೆ ಎಲ್ಲಿ ತರಕಾಕೈತೇಳು ಹೊಲ್ತಕ್ಕೆಲ್ಲನ. ಉಣ್ಣಿ ಇವತ್ತು ಒಂದಿನ.
ಉಮ್ತಿನ್ ಗೌಡ್ರೆ, ಉಂಬದ್ಕೇನಲ್ಲ, ಏನಂದ್ರೆ ಒಂದು ಈಟಿ ಅದೆಲ್ಲ ಉರ್ದಂಗೆ ಆಗ್ಬಿಟ್ಟು ಗ್ಯಾಸ್ಟ್ರಿಕ್ ಆದಂಗೆ ಆಕೈತೆ, ಹೊಟ್ಟೆ ಉಬ್ರು ಬಂದಂಗೆ ಆಕೈತೆ ಅಷ್ಟೇ ತಿಂಡಿ ಪಂಡಿ ತಿಂದ್ರೆ. ಅದು ಬಿಟ್ಟು ಇನ್ನೇನಿಲ್ಲ, ಏನಿಲ್ಲ. ಉಮ್ತೀನಿ ಸುಮ್ಕಿರಿ, ತಲೆ ಕೆಡಿಸ್ಕೋಬೇಡ್ರಿ, ಸುಮ್ಮನೆ ಹಂಗೆ ಅಂದೆ ಅಷ್ಟೇನ. ನಾನು ಹೇಳಿಲ್ವೇನ್ ಗೌಡ್ರೆ, ಇವ್ ಬೋರಾಜ ನಸ್ಕುನ್ನಿಕಾಯಿ ಅಂತ ಇವನು. ಹ್ಞೂ, ಉಂಬದು ಉಂಡ್ಬಿಟ್ಟು ನನಗೆ ಮುದ್ದೆ ಬೇಕು ಅಂತ ಹೇಳ್ತಾನೆ. ಊರುಗಳ ಕೆಲವ್ರು ಇಂಥರೇ ಇರೋದು, ಉಂಬ ಸರಿಯಾಗಿ ಸ್ವರ್ಗುಟ್ಕೊಂಡು ಉಂಡು ಬಿಡ್ತಾರೆ. ಆಮೇಲೆ ಉಪ್ಪು ಕಮ್ಮಿ ಇತ್ತು ಹುಳಿ ಕಮ್ಮಿ ಇತ್ತು ಅಂತ ಹೇಳಿದ್ರೆ ಜಾಸ್ತಿ ಇರೋದು. ಅಂಥವ್ರನ್ನ ಕಂಡುಬಿಟ್ರೆ A K forty seven gun ತಂಡು ಡಮ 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 ಅಂತ ಸುಟ್ಬೇಡ ಅನ್ನಿಸ್ಬಿಡ್ತೈತೆ ನನಗೆ. ಹೆಂಗೌಡ್ರೆ? ಏ ಇರಲಿ ಬಿಡ್ರಿ, ನೀವು ಕೂಕೊಂಡು ಉಂಡ್ರಿ. ಇನ್ನು ಬಿ ಪಿ ಶುಗರ್ ನಾವು ಮಾತ್ರೆ ಬೇರೆ ನುಂಗ್ಬೇಕು ಅಂತೀರ, ಕೂಕೊಂಡು ಉಂಡು ಬಿಡ್ರಿ, ಗೊತ್ತಾಕೈತಿ.